ಏ ಕಾಮುವ, ಕಾಮುವ.
ಹಾ, ಬರ್ತಾ ಇದ್ದೀನಿ ನೀರು. ಎತ್ತೋಗಿದ್ದೆ.
ತೋಟದಾಗ ರಾಜನ ಏನು ಮಾಡ್ತಾವನು ಅಂತ ನೋಡಕ್ ಹೋಗಿದ್ವಿ.
ಏನು ಮಾಡ್ತಾ ಇದ್ರು?
ಏನೇನು ಮಾಡಕ್ಕೆ ಅಲ್ಲಿ ಕಾಸು ಇದ್ರೆ ತಾನೆ? ಹಾಂ, 1 ರೂಪಾಯಿ ಇಲ್ಲ ಅವನ ಹತ್ರ ಕಾಸು.
ಅದಕ್ಕೆ ಏನು ಮಾಡ್ಬೇಕಂತಿದ್ಯಾ? ಎಲ್ಲರಿಗೂ ನಮಸ್ಕಾರ. ಇದೇನಪ್ಪ ಸಿಂಚನ ಮಧ್ಯೆ ಬಂದಿಲ್ಲ ಅಂತ ಅನ್ಕೊಂತೀರಾ? ಏನೂ ಇಲ್ಲ, ಅಂಬುಜಿ ಮತ್ತು ಸರೋಜಿ ವಿಷಯ ಮಾತಾಡೋಕೆ ಬಂದೆ. ಈ ಅಂಬುಜಿನೂ ಮತ್ತು ಸರೋಜಿ ವಿಷಯ ನಮ್ಮ ಮನೆಯಲ್ಲಿ ನಡೀತಾ ಇರೋ ವಿಷಯನೇ. ಇವಾಗಲೂ ನಡೀತಾ ಇದೆ, ನಾನು ನೋಡ್ತಾ ಇದ್ದೀನಿ. ನಮ್ಮಮ್ಮ ಅಂಬುಜಿ ಥರ ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣನ ಮಗಳು ಅಂತ ಆಸೆಪಟ್ಟು ಮದುವೆ ಮಾಡ್ಕೊಂಬಂದು, ನಮ್ಮ ಅಣ್ಣನ ಮಗಳು ನನ್ನ ರಕ್ತ ಸಂಬಂಧಿ ಚೆನ್ನಾಗಿ ನೋಡ್ಕೊಂತಾಳೆ ಅಂತ. ಅವಳು ಒಂದು ವರ್ಷ ಸಹ ಇರಲಿಲ್ಲ. ನಮ್ಮ ದೊಡ್ಡಣ್ಣ ಹೆಂಡತಿ, ನಮ್ಮ ದೊಡ್ಡಣ್ಣ ಮಾಡ್ಕೊಂಬಂದಿದ್ದು ನಮ್ಮ ಸೋದರ ಮಾವನ ಮಗಳನ್ನ. ಒಂದು ವರ್ಷ ಸಹ ನಮ್ಮ ಅಮ್ಮನ ಜೊತೆ ಇರಲಿಲ್ಲ, ಬೇರೆ ಒಟ್ಟ ಡಿವೈಡ್ ಆಗೋದ್ರು. ಅವರು ವಿಡಿಯೋಸ್ ಎಲ್ಲ ನೋಡಲ್ಲ, ಅವ್ರದ್ದು ಹೋಟೆಲ್ ಇದೆ, ತುಂಬ ಬ್ಯುಸಿ ಇರ್ತಾರೆ ಗಂಡ ಹೆಂಡತಿ ಇಬ್ರು. ನಮ್ಮಮ್ಮ ಇವಾಗಲೂ ಅಷ್ಟೇ, ಅವಳು ಕಂಡ್ರೆ ಪ್ರೀತಿ. ಅವಳು ಮುಂದೆ ಒಂದು ಮಾತಾಡ್ತಾಳೆ, ಹಿಂದೆ ಒಂದು ಮಾತಾಡ್ತಾಳೆ, ಸೇಮ್ ಈ ಸರೋಜಿ ಥರನೇ. ನಮ್ಮಮ್ಮನ ನಮ್ಮ ಅಣ್ಣನ ಮಗಳು, ನಮ್ಮ ಅಣ್ಣನ ಮಗಳು ಅಂತ ತಲೆ ಮೇಲೆ ಕೂತ್ಕೊಂಡಿದ್ಲು. ಅದೆಲ್ಲ ಟೋಸ್ ಪಟಾಕಿ ಆಗುತ್ತೆ. ಅವಳು ಅಷ್ಟೆಲ್ಲ ಮಾಡಿದ್ರು ಅವಳ ಮೇಲೆ ಪ್ರೀತಿ ಕಡಿಮೆ ಆಗಿಲ್ಲ. ಅವಳ ಮೇಲಿರೋ ಪ್ರೀತಿ ನಮ್ಮ ಚಿಕ್ಕತ್ತಿಗೆ ಮೇಲೆ ಇಲ್ಲ ನಮ್ಮ ಅಮ್ಮನಿಗೆ. ಅವ್ರದ್ದೇ ಸ್ಟೋರಿ ಇದು. ದುಡ್ಡಿಲ್ಲ ಅಂತಂದ್ರೆ ಅದಕ್ಕೆ ನಾವೇನು ಮಾಡೋಣಪ್ಪ?
ಏನು ಮಾಡೋಣ ಅಂತಂದರೆ ಇನ್ನು ನಾವು ಸಹಾಯ ಮಾಡ್ತೀರಾ, ಅವನ್ಕಿನ್ ಯಾರವ್ರೆ? ಹಾಂ, ಯಾರವ್ರು ಹೇಳೋ? ಅವ್ರೇನು ಮಾವನವ್ರು ಸಹಾಯ ಮಾಡ್ತಾರಾ?
ಒಟ್ನಾಗ ನನ್ನ ಮಗನ ನೆಮ್ಮದಿ ಆಗಿರೋದು ನಿನಗೆ ಬೇಕಾಗಿಲ್ಲ, ಬೇಕಾಗಿಲ್ಲ ನೆಮ್ಮದಿ ಆಗಿರೋದು ಅವನು. ಅವನ್ನೇನಾದ್ರೂ ಒಂದು ಗತಿ ಇಡ್ಸೋವರ್ಗು ನೀನು ನಿನ್ನ ತಮ್ಮನ ನಿದ್ದೆ ಹೋಗಂಗಿಲ್ಲ.
ಲೇ, ನೀ ಕೇಳೋದು ಅರ್ಥ ಆಗ್ತೈತಾ? ನಾವು ಸಹಾಯ ಮಾಡ್ತೀರಿ, ಇನ್ಯಾರು ಸಹಾಯ ಮಾಡಬೇಕು ಅಂತ? ಹಾಂ, ಯಾರು ಸಹಾಯ ಮಾಡ್ಬೇಕು ಹೇಳು? ಇನ್ನೇನು ಆ ಪಾಪಣ್ಣ ಹತ್ರ ಐತೇನು ದುಡ್ಡು?
ಇವಾಗ ಏನು ಮಾಡ್ಬೇಕಂತಿದ್ಯಾ? ನಿನ್ನ ಮನ್ಸಾಗ ಏನೈತೆ ಕಕ್ಕು ಅದನ್ನ. ಅದು ಒಂದು ಕಿವಿಯಾಗ ಕೇಳ್ಬಿಡ್ತೀನಿ.
ರಘು ಕೇಳಿ ಒಂದು 20-30 ಸಾವಿರ ಕೊಡು ಅಂತ ಹೇಳು ಅಂತ. ಹ್ಞೂ, ಅವನು ಏನೇನ ಬೆಳೆ ಬೆಳೆದ್ಬಿಟ್ಟು ಕೊಡ್ತಾನೆ ದುಡ್ಡು ವಾಪಸ್, ಅವನೇನು ಹೊತ್ಕೊಂಡು ಹೋಗಲ್ಲ.
ಅಲ್ಲ, ನಾನು ಕೇಳೋಳು ಅಲ್ಲ, ನಾನು ಈಸ್ಕೊಡೋಳು ಅಲ್ಲ, ಆಯ್ತಾ? ಅದೇನೋ ಟೀನೋ ಕಾಫಿನ ಮಾಡಿಸ್ಕೊಂಡಿದ್ನಲ್ಲ, ಅದನ್ನ ವಾಪಸ್ ತಗೊಳಲ್ಲ, ತಗೊಂಡು ನಿಮ್ಮ ಎದೆ ಮೇಲೆ ಕುಕ್ಕದ್ನಲ್ಲ, ನಿಮ್ಮ ಪಾಡಕ್ಕೆ ನೀವು ಬದುಕಲ್ರಿ. ಏನಕ್ಕೆ ಪದೇ ಪದೇ ಬಂದು ಅವ್ನ ಹಿಂಸೆ ಕೊಡ್ತಾ ಇದ್ದೀರಾ? ನಾನಂತೂ ಕೇಳಾರ್ನಪ್ಪ. ಬರ್ತಾನೆ ಇವಾಗ, ಇವಾಗ ಹೋಗಿ ಬರ್ತಾನೆ, ಕೇಳು ನೋಡು, ಬರ್ತಾವ್ ನೋಡು. ಅವ್ನು ಬರೋ ಟೈಮ್ಗೆ ಏನಾನ ಅವನು ಕಿತ್ತ ತೆಗ್ದಿತ್ಯ ಮನೆಗೆ, ಇಲ್ಲಾಂದ್ರೆ ನೀನ್ ತಿಂದನ ಜೀವನನೇ ಆಗಲ್ಲ. ಇದ್ಯಾಕಮ್ಮ ಹಿಂಗ್ ಕೂತಿದ್ಯಾ? ಯಾಕೂ ಇಲ್ಲ ಬಾಪ, ಮರಷ್ಟು ಕಾಫಿ ಕೊಡಮ್ಮ. ಹ್ಞೂ ಕೊಡ್ತೀನಿಲ್ಲಪ್ಪ.
ಏ ರಘು.
ಏನಪ್ಪ ಅದಷ್ಟೇ ಎಲ್ಲ ವಾಪಸ್ ತಗೊಳಲ್ಲ, ಮನೆ ಬೀಗ ಎಲ್ಲ ಕೊಟ್ಟಿದ್ದೀನಲ್ಲ, ಇನ್ನೇನ?
ಲೇ, ಅವನ್ಕೇನೋ ಬೆಳೆ ಕಾಸಿಲ್ಲಂತೆ, ಒಂದು 20-30 ಸಾವಿರನೇ ಇದ್ರೆ ಕೂಡ.
ಎಲ್ಲಿಂದ ತರ್ಲಪ್ಪ ನಾನು? ಹಾಂ, ಏನು ಮಾಡಿದ್ಯಪ್ಪ ನೀನು? ಹೋಗ್ಲಿ ನನಗೋಸ್ಕರ ಒಂದು ಮನೆ ಏನಾನ ಮಾಡಿದ್ಯಾ, ಇಲ್ಲ ಒಂದು ಆಸ್ತಿ ಏನಾನ ಮಾಡಿದ್ಯಾ? ಹಾಂ,
ಲೇ, ಇವಾಗ ನಿಮ್ಮ ಮಾವನವ್ರು ಕೊಟ್ಟವರಲ್ಲ ಮನೆ, ಇದಕ್ಕಿನ್ನ ಮನೆ ಬೇಕೇನೋ ನಿಂಕ?
ನಾಚಿಕೆ ಆಗ್ಬೇಕು ನಿಂಗೆ ಮಾತು ಹೇಳಕ್ಕೆ. ಮಾವನವ್ರು ಕೊಟ್ಟವ್ರಂತೆ ಮಾವನವರು. ನನ್ನ ಹತ್ರ 1 ರೂಪಾಯಿ ದುಡ್ಡಿಲ್ಲಪ್ಪ, ನನಗೆ ಕೇಳಬೇಡ ನೀನು.
ಏ, ನಿಮ್ಮ ಮಾವನಿಂಕ ದುಡ್ಡು ಸಾಗಿಸ್ತಾನೆ ಅಂತ ನಂಗೆ ಚೆನ್ನಾಗಿ ಕೇಳಿದ್ದು ಕೂಡ ಕೊಡ ದುಡ್ಡು.
ಪದೇ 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 ನಮ್ಮ ಮಾವನ ಸುದ್ದಿ ಎತ್ತೀಯ, ಏನಕ್ಕಪ್ಪ ಅವ್ರ ಸುದ್ದಿ ನಿಂಗೆ? ಅವ್ರೇನಾದ್ರೂ ನಿಮ್ಮ ಸುದ್ದಿ ಮಾತಾಡ್ಕೊಂತಾರಾ? ಹಾಂ, ಕನ್ಸ ಕೂಡ ನಿಮ್ಮನ್ನು ತಿಳ್ಕೊಳಲ್ಲ ಅವರು. ನಿಮ್ಮ ಮಾವನ್ ಕೊಟ್ನು, ನಿಮ್ಮ ಮಾವನ ಅದು ಕೊಟ್ಟವನೇ, ಇದು ಕೊಟ್ಟವನೇ, ದುಡ್ಡು ಕೊಟ್ಟವ್ರೆ, ಏನಕ್ಕೆ ಬೇಕು ಈ ವಿಷಯ ನಿಂಗೆ? ಹಾಂ, ಏನಕ್ಕೆ ಬೇಕು ಹೇಳು? ಅವ್ರ ವಿಷಯ ಮಾತಾಡ್ದಿದ್ದು ನಿಂಗೆ ತಿಂದನ ಜೀವನನೇ ಆಗಲ್ಲ. ರಘುವ, ಕಾಫಿ ಪುಡಿ ಆಗೋದ ಟೀ ಹಾಕಿಯೇನಪ್ಪ? ಎತ್ತದ ರಘುವ?
ಯಾಕ ಹೋದ್ ನಾಚಿಕೆ.
ರಘುವ ಬಾರ ಇಲ್ಲಿ, ಬಾಯ್ಲೆ. ಬಿಡಮ್ಮ ನೀನು, ನಾನು ಎಲ್ಲರ ದೂರ ಹೊರಟೋತೀನಿ. ಐ ಬಾಯ್ಲೆ ಬಾಯ್ಲೆ, ಎಲ್ಲಿ ಕೊಡ್ತಾ ಇರೋದು ನೀನು?
ಬಾಯ್ಲಿ ಒಳಗ್ ಬಾಯ್ಲಿ, ನಿನ್ಕೊಂಡು ಮಾತಾಡ್ತೀನಿ ಬಾಯ್ಲಿ. ಇವ್ರು ಯಾರೋ ಕೆಲ್ಸಕ್ಕೆ ಬರ್ದವ್ರಿಗೆಲ್ಲ ದಿಗ್ಲು ಬಿತ್ಕೊಂಡು ಊರು ಬಿಟ್ಟು ಓದ್ತೀನಿ ಅಂತೀಯಲ್ಲ, ಹಾ? ಇದೇ ನಾನು ಈ ಸ್ಕೂಲಾಗ ಮಕ್ಳಕ್ಕ ಹೇಳ್ಕೊಡೋ ಪಾಠ? ಕಷ್ಟಕ್ಕೆ ಬಂದಾಗ ಎದುರಿಸಿ ನಿಲ್ಸೋದ್ ಬಿಟ್ಬಿಟ್ಟು ಓಡೋಗ್ರಿ ಅಂತ ಇದೇನ ಹೇಳ್ಕೊಡ್ತಾ ಇರೋದು ನೀನು? ಏ ದಡ್ಡ, ಇವ್ರ ಅವಶ್ಯಕತೆ ನಿನ್ಗೆ ಮುಗೀತು, ಇವ್ರ ಅವಶ್ಯಕತೆ ಇಲ್ಲ, ಇವ್ರ ಕತೆ ಬಿಟ್ಟಾಕ್ ನೀನು. ನೀನ ಎಂತಿ ಬಾಳಿಗೆ ಬದುಕಬೇಕಾಗಿರೋ ಮಕ್ಕಳ ಬಗ್ಗೆ ಯೋಚನೆ ಮಾಡು. ದುಡ್ಡಿಲ್ಲ ನಿನ್ನ ಹತ್ರ? ಹಾ, ಇಲ್ಲ ಅಂತ ಹೇಳು. ಏನು ಇವ್ರಿಗೆಲ್ಲ ದಿಗ್ಲು ಬಿತ್ಕೊಂಡು ನೀನು ಮನೆ ಬಿಟ್ಟು ಹೋಗ್ತೀನಿ ಅಂತಾರದ ದಡ್ಡ ನನ್ನ ಮಗನೇ? ಅದಕ್ಕೆ ನೀನು ಇಷ್ಟು ಓದಿದ್ವಾ? ಹಾ ನೋಡ, ನಾನು ನಿನ್ನ ಎತ್ತು ತಾಯಿಯಾಗಿ ಹೇಳ್ತಾ ಇದ್ದೀನಿ, ಇವ್ರ ಕತೆ ಬಿಟ್ಟಾಕು, ನಿನ್ ಮಕ್ಕಳ ಕತೆ ನೋಡು. ಏನನ್ನ ಕೇಳಿದ್ರಾ ಇದ್ರೆ ಕೊಡು, ಅದು ಇಷ್ಟ ಇದ್ರೆ ಕೊಡು, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳು. ಸುಮ್ಮನೆ ಇವ್ರ ಕತೆಗೆಲ್ಲ ಮನ್ ಬಿಟ್ಟು ಹೋಗ್ತೀನಿ ಮನ್ ಬಿಟ್ಟು ಹೋಗ್ತೀನಿ ಅಂತ ನಿಂದೊಂದು ರಾಮಾಯಣ ನಂಕ.
ಏಯ್, ಏನು ಮಾತುಗಳು ಹೇಳ್ಕೊಡ್ತಾ ಇರೋದು? ಹಾಂ, ಮಗನಿಗೆ ಇಂಥ ಮಾತುಗಳು ಹೇಳ್ಕೊಡು. ಅಲ್ಲ, ಬದುಕಿ ಬೇಡ ಮಾತುಗಳು ಹೇಳ್ಕೊಡ್ಬೇಡ, ಇಂಥ ಮಾತುಗಳು ಹೇಳ್ಕೊಡು.
ಇಲ್ಲ ಹೇಳು ಪಾಪ, ಇರೋ ಬರೋದೆಲ್ಲ ನಿಮ್ಗೆ ಕೊಟ್ಬಿಟ್ಟ ಅವ್ನ ಎತ್ತಾನೆ ಓದ್ತಾನೆ. ಇಬ್ಬರು ಮಕ್ಳವ್ರೆ, ಮಕ್ಳು ನೋಡಿ ನೋಡ್ತಾನೆ, ದೊಡ್ಡವ್ರ ಹತ್ತಾರೆ. ನಾಳೆ ಬೆಳಗ್ಗೆ ಇದೇ ಪರಿಸ್ಥಿತಿ ಇರ್ತದೆ ಅಂತ ಯಾರು ಕೇಳಿದ್ವ? ಹಾ, ನಾಳೆ ಬೆಳಗ್ಗೆ ಕಷ್ಟ ಬರ್ಬೋದು. ಏ ನೀನು ಹೋಗು, ಒಳಕೋಗು, ಕೈಕಾಲು ಮಕ್ಕ ತೊಳ್ಕೋಗು, ಇವ್ರ ಕತೆ ಕಟ್ಕೊಂಡ್ರೆ ಅಷ್ಟೇ. ನಾನು ಟೀ ಕೊಡ್ತೀನಿ ಹೋಗು.
ತೆಗೆದು ಕೊಟ್ಟಿದ್ದೀನಿ ಅಂದ್ರೆ ಗೂಬಿಲ್ಕಾಯಿ ಹೆಂಗಿರ್ಬೇಕು ಬೊಡ್ಡಿ. ದುರಂಕರನೇ ನಿನಗ? ಹಾಂ, ಕೊಡ್ತಾ ಇದ್ದಲ್ಲ ಅವನು.
ಏ ಮಾನ್ಗಿಟ್ಟನೆ, ನಿನಗೆ ಮಾನ ಮರ್ಯಾದೆ ಏನನ ಅದೇನೋ ಏನನ ಅದ? ಹಾ, ನೀನೊಬ್ಬ ಎತ್ತು ತಾಯಿನಾ? ಆ ಮಗುಕ ಮದುವೆಗೆ 3 ವರ್ಷ 4 ವರ್ಷ ಆಯ್ತು, ಇನ್ನ ಮಕ್ಳಿಲ್ಲ. ಊರಾಗಿನ ಜನಗಳೆಲ್ಲ ನಗಿತಾವ್ರೆ. ಅವಳನ್ನೆಲ್ಲ ಆಸ್ಪತ್ರೆಗೆ ತೋರ್ಸೋದು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು ಏನನ ಮಾಡ್ತಾ ಇದ್ಯಾ? 24 ಗಂಟೆ ನನ್ನ ತಮ್ಮನ್ ದುಡ್ಡು ಕೊಡು, ನನ್ನ ತಮ್ಮನ್ ಜಮೀನ್ ಕೊಡು, ಅದು ಕೊಡು, ಇದು ಕೊಡು, ಇದ್ದೇ ಆಯ್ತು. ನನ್ನ ಶತ್ರುಗಳಿಗೂ ಇಂಥ ತಂದೆ ತಾಯಿ ಸಿಕ್ಕುಡ್ತಪ್ಪ, ಸಿಕ್ಕುಡ್ತು. ಸುಮ್ಮನೆ ಮೇಲೆ ಮಾತಾಡ್ತಾ ಇದ್ದೀನಿ ಅಷ್ಟೇ, ನನ್ನ ಹೊಟ್ಟೆೊಳಗೆ ಬೆಂಕಿ ಬೀಳ್ತಾ ಇದೆ, ಬೆಂಕಿ ಬೀಳ್ತಾ ಇದೆ. ಏನನ ಯೋಚನೆ ಆಯ್ತಾ ನಿಂಕ? ಹಾ, ರಘುಕಿನ ಮುಂಚೆ ಮದುವೆ ಆಗಿರೋದು ಅವ್ರಕ ಜ್ಞಾನ ಆಯ್ತಾ ನಿನ್ಗೆ? ಜನ ಎಲ್ಲ ನಗಿತಾವ್ರೆ, ಎತ್ತನ ಹೋಗ್ಲಿ ಏನಮ್ಮ ಮಗಳಿಗೆ ಮಕ್ಳ ಮಗಳಿಗೆ ಮಕ್ಳ ಅಂತ ಕೇಳ್ತಾರೆ.
ಅವ್ರೇನು ತೋರಿಸ್ತಾ ಇವ್ರ? ತೋರಿಸ್ತಾವ್ರಲ್ಲ ಆಸ್ಪತ್ರೆಗೆ.
ತೋರಿಸ್ತಾರೆ. ತಂದೆ ತಾಯಿ ನಾವಿದ್ದೀರಲ್ಲ, ನಮ್ ಕೈಲಾಗೋ ಪ್ರಯತ್ನ ನಾವು ಮಾಡ್ಬೇಕು. ಯಾವಾಗ ನೋಡು ನನ್ನ ತಮ್ಮನು ನನ್ನ ತಮ್ಮನು ನನ್ನ ತಮ್ಮನು, ಇದೇ ಆಯ್ತು ನಿನ್ ಕತೆ. ಒಂದ್ ಕೆಲಸ ಮಾಡು, ನಿನ್ ಕೈಯಾರ ಎರಡು ಮಕ್ಳು ಕೂರಷ್ಟು ವಿಷ ಕೊಟ್ಟು ಸಾಯಿಸ್ಬಿಡು, ಅವಾಗ ನೆಮ್ಮದಿಯಾಗಿರು. ಇದು ಅದು ಎಲ್ಲ ಹಾಕೊಂಡು ಯೋಚನೆ ಅನ್ನೋದೇ ಇಲ್ಲ ಹಾಳಾದೊನ್ಗ. ಏನಕ್ಕೋ ನಿನ್ನಂತವ್ರು ಇರೋದು? ಎಲ್ಲಾದ್ರೂ ಆಳ್ಬಿಟ್ಟು ಹೋಗ್ಬಿಡು. ಯಾಕೆ ಸುಮ್ಮನೆ ನನ್ನ ಹೊಟ್ಟೆ ಉರ್ಸ್ತಾ ಇದೀಯಾ? ನಿನ್ ಹೊಟ್ಟೆ ಉರ್ದೋಗ ನಿನ್ ಗಣ್ಣಾಗೆ ನಿಮ್ಮ ಅಕ್ಕ ಮುಚ್ಚಾಗ ಹೋಗಪ್ಪ. ಒಂದ್ ದಿವಸಕ್ಕೂ ನಿನ್ನಿಂದ ಸುಖವಾಗಿಲ್ಲ. ಇವಾಗ ಏನೋ ಮಗನ್ ದುಡಿತಾವನೆ, ಇವಾಗ ನಾನು ನೆಮ್ಮದಿಯಾಗಿರೋಣ ಅಂತಂದ್ರೆ ಇಲ್ಲಿ ಬಂದು ಈ ಸಾವು ಸಾಯ್ತೀಯ. ಆ ಮಗು ನೋಡೋಗು ಒಳಗೆ ಕುಲ್ಲುತ್ತಾವಳೆ. ತಂದೆ ತಾಯಿಯಾಗಿ ನಾವೇನ್ ಮಾಡಿದಿರಿ ಅವಳಿಗೆ ಹೇಳು? ಒಂದ್ ಮಗು ಆಗಿದ್ರೆ ಅವಳಿಗೂ ಎಷ್ಟು ಚೆನ್ನಾಗಿರೋದು. ಏನನ ಯೋಚನೆ ಆಯ್ತಾ ನಿಂಕ? ಯಾವಾಗ್ಲೂ ದುಡ್ಡು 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 ಜಮೀನು ಅಂತ ಸಾಯ್ತೀಯ. ಒಂದು ದಿವಸ ನನ್ನ ಮಗಳು ಹೆಂಗವಳಪ್ಪ ಏನಪ್ಪ ಅಂತ ಏನೇನ ಬಗ್ಗೆ ನೋಡಿದ್ಯಾ? ನೋಡಿದ್ಯಾ ಹೇಳು.
ಅವಳೇ ತಾನೇ ಆಸೆಪಟ್ಟು ಮಾಡ್ಕೊಂಡು ಓಡೋಗಿತ್ತು. ನಾವೇ ನಿಂತು ಮದುವೆ ಮಾಡಿದ್ರಾ? ಹಾಂ.
ಅಮ್ಮ ಅಳ್ಬೇಡ ಸುಮ್ಮನೆರಮ್ಮ, ಅಳ್ಬೇಡ ಸುಮ್ಮನೆ, ದೇವ್ರ ಅವನ ಸುಮ್ಮನೆ. ನಾವು ನಿಯತ್ತಾಗಿದ್ರೆ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ರೂಪಾಗ ಮಕ್ಳು ಆಗಿ ಅಥವಾ ನೀನು ಸುಮ್ಮನೆ ಅಳ್ಬೇಡ. ಅಲ್ಲಪ್ಪ, ನೀನೇನೋ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀಯ, ನಿಮ್ಮ ಅಪ್ಪನ ಕೆಲ್ಸ ಅಡ್ಡವೇನಪ್ಪ? ಎಲ್ಲನ ದೇವಸ್ಥಾನ ಕರ್ಕೊಂಡು ಹೋಗೋದು, ಇಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು, ಏನನ ಮಾಡ್ಬೇಕು ತಾನೇಪ್ಪ?
ಎಲ್ಲಾದ್ರೂ ಹೋಗಿ ಶಾಸ್ತ್ರ ಕೇಳೋಣ ಸುಮ್ಮನೆ ರಮ್ಮ. ಅಮ್ಮ, ನಮ್ಮೂರ್ ಪಂಡಿತರ ಕೈಗುಣ ಚೆನ್ನಾಗೈತಲ್ಲ, ಔಷಧಿ ಏನಾದ್ರು ಕೊಡ್ಸಿದ್ದೇನಮ್ಮ? ಇಲ್ಲಪ್ಪ, ಅವ್ರ ಆಸ್ಪತ್ರೆಗೆ ತೋರಿಸ್ತಾವ್ರಲ್ಲ, ಅದಕ್ಕೆ ನಾನು ಸುಮ್ಮನೆ ಆಗೋದೆ. ಇಲ್ಲಮ್ಮ, ಇರು ಮಾವನ್ ಕೇಳ್ತೀನಿ. ಪಂಡಿತರು ಕೈಲಿ ಔಷಧಿನ ಕೊಡಿಸ್ಲಿ ನೋಡೋಣ, ಆತವೇನೋ. ಹಂಗೆ ಮಾಡಪ್ಪ, ನಿಮ್ಮ ಮಾವನ್ ಕೇಳಪ್ಪ. ಪಂಡಿತರಿಗೂ ನಿಮ್ಮ ಮಾವನ್ಗೂ ಚಂದ ಅಲ್ಲ. ಅಳ್ಬೇಡ ಸುಮ್ಮನೆ ರಮ್ಮ, ಅಳ್ಬೇಡ ಸುಮ್ಮನೆ ಇರು. ಒಳ್ಳೆಯವ್ರು ಒಳ್ಳೇದೇ ಮಾಡ್ತಾನೆ ದೇವ್ರು, ನೀನ್ ಸುಮ್ಮನೆ ಇರು.
ನಾನು ಹೇಳ್ತೀನಿ ಅಂತ ಇಲ್ಲ, ಮಾವನಿಗೆ ಹೇಳ್ತೀನಿ ಅಂತ ಹೇಳ್ತಾವ ನೋಡ್ದ? ಎಷ್ಟು ಮಾತ್ರ ಇರಬೇಕು ನಿನ್ನ ಮಗನ? ಹಾಂ, ಏನು ಮರ್ಯಾದೆ ಕೊಡ್ತಾನೆ ಎತ್ತು ತಂದೆಕಾ?
ಆ ಮರ್ಯಾದೆ ನೀನ್ ಕಳ್ಕೊಂಬಿಟ್ಟಿದ್ಯಪ್ಪ, ಕಳ್ಕೊಂಬಿಟ್ಟಿದ್ಯಾ. ಜಾಸ್ತಿ ದಿನ ಆಗೋಗೈತೆ ಅದನ್ನ ಕಳ್ಕೊಂಡು. ನಿನ್ ಬಾ ಅಂದ್ರೆ ಎಲ್ಲಿ ಬರ್ತದೆ? ಅಂದ್ ಯಾವಾಗ್ಲೂ ಇತ್ತಿದ್ದ ಬಿಡಪ್ಪ, ಬಿಡು. ನಿಮ್ಮ ಅಪ್ಪನ ಕಟ್ಕೊಂಡ್ ಕಾಲದಾಗಿಂದ ಇತ್ತಿದ್ದೆ. ಮುಂಚೆ ಎಲ್ಲ ವಯಸ್ಸಿನಾಗಿದ್ದಾಗ ಹೆಂಗ್ಸ್ರು ಊರೂರ್ಗೂ ಒಬ್ಬೊಬ್ಬ ಹೆಂಗ್ಸು. ಇವಾಗ ಈ ಪಾಟಿಗೆ ಬೀಳ್ತಾವನೆ, ಅವಾಗ ಆ ಪಾಟಿಗೆ ಬೀಳ್ತಾ ಇದ್ನ, ಇವಾಗ ಈ ಪಾಟಿಗೆ ಬೀಳ್ತಾವನೆ. ನೀನ್ ಕೂತ್ಕಪ್ಪ, ನಾನು ಕಾಪಿ ಎತ್ಕೊಂತೀನಿ, ಕೂತ್ಕ.
ನಗು ನಗು.
ಏನ್ ಸರಸ್ವತಿ?
ಏನ್ ಅಂತಿದ್ದಾಳು ಮನೆಯಿಂದ? ನಮ್ಮ ಅಮ್ಮನ ಕಗ ಬಂದವಳೆ, ನೀನ್ ಮಾತಾಡಕ್ಕೆ ಬಡಿಲ್ಲ, ಅದಕ್ಕೆ ಹೇಳಕ್ ಬನ್ನಿ, ಮಾತಾಡ್ ಬಾ.
ಹ್ಞೂ ಬರ್ತೀನಿ, ನೆನೆ ಹೋಗಕ್ಕಾಗಿಲ್ಲ. ಮನೆ ಕರ್ಕೊಂಬಂದ್ರಾ?
ಹ್ಞೂ, ಅಯ್ಯಮ್ಮನ ಹಿಡೀಲಪ್ಪ, ಕಗ ಬಂದಿದ್ದಾಳೆ. ಏನ್ ಹೇಳ್ತಾಳದ್ ನೀನ? ನಗು ನನ್ ಬಚ್ಚಾಳ ಹೇಳ್ತಾಳೆ ಇವನು. ಅಗಳ ನಿಮ್ಮ ಅಪ್ಪನ ಒಳ್ಳೆ ಅಪ್ಪನ್ ತಣ್ಣ ಬುತ್ತಿ ಬಿತ್ತಾನೆ.
ಮನೆ ಬಂದಿರೋದ್ ನೀನ, ಅಲ್ಲಿಕ ಬಂದಿರೋದ್ ನೀನ, ಅಲ್ಲಿಕ ಬಂದಿರೋದ. ಬಾ ಬಾ. ಹಾ.
ಅಯ್ಯಯ್ಯೋ, ಇದೇ ನಿಂತು ಬಿಟ್ಟಿದ್ಯಾ? ಹಾ, ದವಾ ಬಿರು ನೀನು, ದವಾನ ನೀನು ಮಾತಾಡ್ತಾನೆ ಕದಡ ಹಿಂಗ್ ಕೂತ ಬಿಟ್ರೆ ಅತರ ಏನೋ ಆಗುತ್ತೆ ಈ ಅಪ್ಪಂತ. ಅಳ ಮೊಮ್ಮಗು ನನ್ನ ಮಾತಾಡ್ತಾನೆ, ಮಗು ಬಂದಾನೆ ಮಾತಾಡೋಣ ಅನ್ನೋದಿದೆ ಇಲ್ಲ. ಉತ್ತದಿಂದ ಒಂದೇ ತನ ನೋಡಕ ಬಂದಿಲ್ಲ ನೀನು.
ಅಯ್ಯೋ, ನಾವೆಲ್ಲ ಯಾವ ಲೆಕ್ಕ ಬಿಡಮ್ಮ ನಿಮ್ಕ, ಸಾವುಕಾರ ಜನಕ್ಕ ಬಡವ್ರು ಎಲ್ಲಿ ಕಾಣಿಸ್ತಾರೆ?
ಇದೊಂದ್ ಮಾತ ತಣ್ಣ ಎತ್ತೆ ನೀನ. ಅಳ ನನ್ನನ್ನ ಮಾತಾಡೋದ್ ಬೇಡ, ಮಗುನ ಮಾತಾಡ್ಬೇಕಾನೆ. ನಗು.
ಯಾಕೆ ಸರಸ್ವತಿ? ಹಾ.
ನಗು, ನಿಮ್ಮ ಅಪ್ಪನ ಯಾತ ನಮ್ಮ ಮತ್ತಳನ ಮಾತಾತಲ್ಲ, ಏನಾತು? ಯಾತ ಅನ್ನೋದು? ನಾವೇನಾರ ತಪ್ಪು ಮರಿತೀರಾ? ಆ ನಮ್ಮ ಮತ್ತಳನ್ನ ಮಾತಾತಲ್ಲ ಅಪ್ಪನ ಒಂದಿತನೂ ಬಂದಿಲ್ಲ.
ಏಯ್ ಹೋಗ್ಲಿ ಬಿಡ್ರಿ. ಹಾ, ಇದೆಲ್ಲ ಚೆನ್ನಾಗದಲ್ಲ. ಅಪ್ಪನ್ ಮಾತಾಡ್ಸಷ್ಟು ಮಾತಾಡ್ತಿದ್ದೆ ಎಷ್ಟು. ಹಾ, ಇವಾಗ ಇಷ್ಟು ದಿನ ಆಯ್ತು ಅಪ್ಪನ್ ಬರೋಲ್ಲ. ಮಕ್ಳೇನು ದೊಡ್ಡವೇ ಆಗಿಲ್ಲ. ಮಕ್ಳು ದೊಡ್ಡವರು ಆ ಥರ ಚೆನ್ನಾಗಿರ್ತಾರೆ, ಮಾತಾಡ್ಸ್ತಿದ್ರೆ ಕೆಟ್ಟ. ಅಪ್ಪನ್ ದುಡ್ಡು ಕೊಟ್ರೆ ಒಳ್ಳೆಯವರು, ದುಡ್ಡು ಕೊಡ್ತಿದ್ರೆ ಕೆಟ್ಟವರು. ಕೊಟ್ಟು ಕೊಟ್ಟು ಯಾರನ್ನೂ ಒಳ್ಳೆಯವ್ರು ಮಾಡ್ಕೊಳಕ್ಕಾಗಲ್ಲ.
ತಾಜಮ್ಮ ಮಾತಾತಿಲ್ಲ ಮಧುನ.
ಹೋಗ್ಲಿ ಬಿಡೆ, ಹೋಗ್ಲಿ ಬಿಡು. ಸುಮ್ಮನೆ ಯಾಕೆ ನೋವು ತಿಂತೀರಾ? ಸುಮ್ಮನೆ ಮಾತಾಡ್ತಿದ್ರೇನಂತೆ.
ನಮ್ಮ ಮಾಮನಳ್ಳ ಯಾಕೋ ಮಾತಾತಿಲ್ಲ ತಾಮಚಮ್ಮ?
ಸುಮ್ಮನೆ ಸರಸ್ವತಿ, ಸುಮ್ಮನೆ ಅಳ್ಬೇಡ, ಸುಮ್ಮನೆ. ನಮ್ಮ ಅಮ್ಮನ ಹೇಳ್ದಂಗೆ ಅವ್ರಿಗೆ ದುಡ್ಡು ಕೊಟ್ರೆ ಒಳ್ಳೆಯವರು, ಇಲ್ಲಾಂದ್ರೆ ಕೆಟ್ಟವರು. ಎಲ್ಲಿಂದ ತರಲಿ ಸರಸ್ವತಿ ನಾನು ಯಾವಾಗಲೂ ದುಡ್ಡು ಅವ್ರಕ? ಹಾಂ, ಸುಮ್ಮನೆ ಅಳ್ಬೇಡ, ಸುಮ್ಮನೆ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.